ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಸಬ್ಬಸಿಗೆ ಬಾಜಿಯನ್ನು ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇದು ಸಬ್ಬಸಿಗೆ ಬಾಜಿ. ಇದನ್ನು ನಾನು ಎಲ್ಲ ಬೇರುಗಳನ್ನು ತೆಗೆದುಕೊಂಡು ಹೀಗೆ ಬಿಡಿಸಿಕೊಂಡಿದ್ದೇನೆ. ಈಗ ಇದರಿಂದ ಒಂದು ಒಳ್ಳೆಯ ಬಾಜಿಯನ್ನು ಮಾಡೋಣ. ಅದಕ್ಕಾಗಿ ನಾನು 3 ಈರುಳ್ಳಿ ತೆಗೆದುಕೊಂಡಿದ್ದೇನೆ, ಒಂದು ಅರ್ಧ ಟೊಮ್ಯಾಟೊ ಮತ್ತು ಸ್ವಲ್ಪ ತೆಂಗಿನಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ಹೀಗೆ ಸುಲಿದುಕೊಂಡಿದ್ದೇನೆ. ಒಂದೆರಡು ಬೆಳ್ಳುಳ್ಳಿಯನ್ನು ಸುಲಿದುಕೊಂಡಿದ್ದೇನೆ ಮತ್ತು 3 ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಈಗ ಇದನ್ನು ಹಾಕಿ ನಾವು ಇದನ್ನೆಲ್ಲ ಕತ್ತರಿಸಿಕೊಂಡು ಬಾಜಿಯನ್ನು ಮಾಡೋಣ. ಹಂಗೆ ಕಂದ ಈಗ ಈರುಳ್ಳಿಯನ್ನು ಸುಲಿದುಕೊಳ್ಳೋಣ. ಇದನ್ನು ಹೀಗೆ ಉದ್ದ ಉದ್ದಕ್ಕೆ ಕತ್ತರಿಸಿಕೊಳ್ಳೋಣ. ಹೀಗೆ 3 ಈರುಳ್ಳಿಗಳನ್ನು ಕತ್ತರಿಸಿಕೊಳ್ಳುತ್ತಿದ್ದೇನೆ. ಇದನ್ನು ಸಹಿತ ಸಣ್ಣಗೆ ಹೆಚ್ಚಿಕೊಳ್ಳೋಣ. ಮೆಣಸನ್ನು ಸಹಿತ ಹೀಗೆ ಹೆಚ್ಚಿಕೊಳ್ಳೋಣ. ಇದು ಗುಂಡು ಮೆಣಸು, ಇದು ಹಾಕಿದರೂ ಖಾರ ಚೆನ್ನಾಗಿ ಬರುತ್ತದೆ, ಖಾರವಿರುತ್ತದೆ ಮತ್ತು ರುಚಿಯಾಗಿ ಬರುತ್ತದೆ. ಈಗ ನಾವು ಸಬ್ಬಸಿಗೆ ಸೊಪ್ಪನ್ನು ಸ್ವಲ್ಪ ಸ್ವಲ್ಪವೇ ತೆಗೆದುಕೊಂಡು ಕತ್ತರಿಸಿಕೊಳ್ಳೋಣ, ಸಣ್ಣಗೆ ಹೆಚ್ಚಿಕೊಳ್ಳೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ತಿಂದರೆ ಯಾರಿಗೆ ಮೋಷನ್ ಸರಿಯಾಗಿ ಆಗುವುದಿಲ್ಲ ಅವರಿಗೆ ಸರಿಯಾಗಿ ಆಗುತ್ತದೆ ಮತ್ತು ಇದು ಒಳ್ಳೆಯ ಸೊಪ್ಪು. ಮಕ್ಕಳಿಗೂ ಸಹಿತ ಇದು ತುಂಬ ಒಳ್ಳೆಯದು. ಯಾರಿಗೆ ನಿದ್ರೆ ಬರುವುದಿಲ್ಲ ಅವರಿಗೆ ಇದರ ವಾಸನೆಯನ್ನು ಕೊಟ್ಟರೆ ಸ್ವಲ್ಪ ನಿದ್ರೆ ಬರುತ್ತದೆ.
ನೋಡಿ ಫ್ರೆಂಡ್ಸ್, ಈಗ ಸಬ್ಬಸಿಗೆ ಬಾಜಿಯನ್ನು ಸಣ್ಣದಾಗಿ ಕತ್ತರಿಸಿಕೊಂಡಿದ್ದೇವೆ, ತೊಳೆದುಕೊಂಡು ಕತ್ತರಿಸಿಕೊಂಡಿದ್ದೇವೆ. ಮತ್ತು ಅರ್ಧ ಹೋಳು ತೆಂಗಿನ ತುರಿಯನ್ನು ಹೀಗೆ ತುರಿದುಕೊಂಡಿದ್ದೇನೆ. ಈಗ ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೆಟೊ, ಬೆಳ್ಳುಳ್ಳಿಯನ್ನು ಹಾಕಿ ಈಗ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿ ಭಾಜಿಯನ್ನು ಮಾಡಿಕೊಂಡು ಬರೋಣ ಬನ್ನಿ. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಪುಡಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಸಹಿತ ಅದರಲ್ಲಿ ಹಾಕಿಕೊಳ್ಳಬೇಕು. ಈಗ ಒಂದು ಚಮಚ ಎಣ್ಣೆಯನ್ನು ಹಾಕಿಕೊಳ್ಳೋಣ. ಈಗ ಎಣ್ಣೆ ಸ್ವಲ್ಪ ಕಾದ ನಂತರ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಳಬೇಕು. ಸುಲಿದುಕೊಂಡ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಳಬೇಕು ಮತ್ತು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಬೆಳ್ಳುಳ್ಳಿಯಿಂದ ಈ ಪಲ್ಯಕ್ಕೆ ಒಂದು ಒಳ್ಳೆಯ ಸುವಾಸನೆ ಬರುತ್ತದೆ. ಬೆಳ್ಳುಳ್ಳಿ ಯಾರು ತಿನ್ನುವುದಿಲ್ಲ ಅವರು ಇದನ್ನು ಸ್ಕಿಪ್ ಮಾಡಬಹುದು, ಖಾಲಿ ಈರುಳ್ಳಿಯನ್ನು ಹಾಕಿಕೊಂಡು ಮಾಡಿಕೊಳ್ಳಬಹುದು. ಆದರೆ ಬೆಳ್ಳುಳ್ಳಿಯಿಂದ ಇದಕ್ಕೆ ಒಳ್ಳೆಯ ಟೇಸ್ಟ್ ಬರುತ್ತದೆ. ಈಗ ಕತ್ತರಿಸಿಕೊಂಡ ಈರುಳ್ಳಿಯನ್ನು ಹಾಕಿಕೊಳ್ಳೋಣ. ಅದನ್ನು ಸಹಿತ ಚೆನ್ನಾಗಿ ಬಾಡಿಸಿಕೊಳ್ಳೋಣ. ಈರುಳ್ಳಿಯನ್ನು ಫ್ರೈ ಮಾಡಿಕೊಳ್ಳುವಾಗ ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಳಬೇಕು. ಇದರಿಂದ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಪಲ್ಯವು ಕೆಡುವುದಿಲ್ಲ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೆಟೊವನ್ನು ಹಾಕಿಕೊಳ್ಳೋಣ. ಅರ್ಧ ಟೊಮೆಟೊವನ್ನು ಕಟ್ ಮಾಡಿಕೊಂಡಿದ್ದೇವಲ್ಲ, ಅದನ್ನು ಹಾಕಿಕೊಳ್ಳೋಣ ಮತ್ತು ಚೆನ್ನಾಗಿ ಬಾಡಿಸಿಕೊಳ್ಳೋಣ. ಹಸಿಮೆಣಸಿನಕಾಯಿಯನ್ನು ಹಾಕಿಕೊಳ್ಳೋಣ. ನಿಮಗೆ ಖಾರ ಕಡಿಮೆ ಬೇಕಾದರೆ ಸ್ವಲ್ಪ ಕಡಿಮೆ ಹಸಿಮೆಣಸನ್ನು ಹಾಕಿಕೊಳ್ಳಬಹುದು. ನಮಗೆ ಸ್ವಲ್ಪ ಖಾರ ಬೇಕು, ಅದನ್ನು ಹಾಕಿಕೊಂಡಿದ್ದೇನೆ.
ಈಗ ನಾವು ಕಟ್ ಮಾಡಿಕೊಂಡ ಸಬ್ಬಸಿಗೆ ಬಾಜಿಯನ್ನು ಹಾಕಿಕೊಳ್ಳೋಣ. ಸಬ್ಬಸಿಗೆ ಸೊಪ್ಪನ್ನು ಹಾಕಿಕೊಳ್ಳೋಣ. ಈಗ ಇದರಲ್ಲಿ ಕೊಬ್ಬರಿಯನ್ನು ಹಾಕಿಕೊಳ್ಳೋಣ. ಕೊಬ್ಬರಿ ತುರಿಯನ್ನು ಹಾಕಿಕೊಳ್ಳೋಣ. ಕೊಬ್ಬರಿ ತುರಿಯನ್ನು ಹಾಕಿಕೊಳ್ಳೋಣ. ಈಗ ಇದು ಬೆಂದಿದೆ, ಕೆಳಗಿಳಿಸೋಣ.